ಇವತ್ತು ಎಲ್ಲ ಆರೋಪಿಗಳನ್ನು ನ್ಯಾಯಾಂಗ ಬಂಧನಕ್ಕೆ ಕೊಟ್ಟಿರ್ತಾರೆ. ಈಗ ಅದಕ್ಕಿಂತ ಒಂದು ಬಲು ಮುಖ್ಯವಾದ ವಿಚಾರ ಅಂದರೆ, ಎಂಟನೇ ಆರೋಪಿಯನ್ನ ಎಂಟನೇ ಆರೋಪಿಯನ್ನ ಹತ್ತೊಂಬತ್ತನೇ ತಾರೀಕಿನಂದು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿರ್ತಾರೆ ಮಾನ್ಯ ನ್ಯಾಯಾಧೀಶರು. ನೋಡಿ, ಈ ಎಂಟನೇ ಆರೋಪಿಗೆ ಸಂಬಂಧಪಟ್ಟಂತೆ ಒಂದು ಒಂದು ರಿಟ್ ಅರ್ಜಿಯನ್ನು ಇವತ್ತು ನಾವು ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ನಾವು ಸಲ್ಲಿಸಿದ್ದೇವೆ. ಈ ರಿಟ್ ಅರ್ಜಿಯಲ್ಲಿ ಬಂಧನ ಮತ್ತು ಬಂಧನ ಮತ್ತು ರಿಮ್ಯಾಂಡನ್ನು ರದ್ದು ಕೋರಿ ನಾವು ರಿಟ್ ಅರ್ಜಿಯನ್ನು ಸಲ್ಲಿಸಿದ್ದೀವಿ. ನೋಡಿ, ಯಾವ್ಯಾವ ಕಾರಣಗಳು ನಾವು ಕೊಟ್ಟಿದ್ದೀವಿ ಅಂದರೆ, ಒಂದು, ಬಂಧನಕ್ಕೆ ಸಕಾರಣಗಳು ನೀಡದೇ ಇದ್ದ ನೀಡದೆ ಬಂಧಿಸಿದಲ್ಲಿ ಹಾಗೂ ರಿಮ್ಯಾಂಡ್ ಅರ್ಜಿಯನ್ನು ಆರೋಪಿ ಮತ್ತು ಅಥವಾ ಆರೋಪಿ ಅಥವಾ ಅವರ ವಕೀಲರಿಗೆ ನೀಡದೆ ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯ ರಿಮ್ಯಾಂಡ್ ರಿಮ್ಯಾಂಡ್ ಅರ್ಜಿಯನ್ನು ಪುರಸ್ಕೃತಗೊಳಿಸಿ ಆದೇಶಿಸಿದಲ್ಲಿ ಅಂತಹ ಒಂದು ಬಂಧನ ಅಥವಾ ಅಂತಹ ಒಂದು ರಿಮ್ಯಾಂಡ್ ಅದು ರದ್ದುಗೊಳಿಸಲಿಕ್ಕೆ ಅವಕಾಶ ಇರ್ತದೆ. ಈ ನಿಟ್ಟಿನಲ್ಲಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಒಂದು ಆದೇಶ ಅಂದರೆ Prabir Purkayastha versus state of Delhi, ಈ ಪ್ರಕರಣದಲ್ಲಿ ಇದು ಒಂದು ಭಯೋತ್ಪಾದನೆಗೆ ಸಂಬಂಧಪಟ್ಟ ಪ್ರಕರಣ ಆಗಿರ್ತದೆ. ಈ ಪ್ರಕರಣದಲ್ಲಿ ಇದೇ ರೀತಿ ಒಂದು ಬಂಧನದ ಸಕಾರಣಗಳು ನೀಡದೆ ಬಂಧಿಸಿದ್ದು ಮತ್ತು ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯದಲ್ಲಿ ರಿಮ್ಯಾಂಡ್ ಅರ್ಜಿಯನ್ನು ರಿಮ್ಯಾಂಡ್ ಪೊಲೀಸ್ನವರು ಸಲ್ಲಿಸಿದಂಥ ರಿಮ್ಯಾಂಡ್ ಅರ್ಜಿಯನ್ನು ಒಂದು ನಕಲನ್ನು ಆರೋಪಿ ಅಥವಾ ಅವರ ವಕೀಲರಿಗೆ ನೀಡದೆ ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯ ಆದೇಶಿಸಿದಲ್ಲಿ ಅಂತಹ ಒಂದು ಬಂಧನ ಮತ್ತು ಅರೆಸ್ಟ್ ಅಂದರೆ ಬಂಧನ ಮತ್ತು ರಿಮ್ಯಾಂಡನ್ನು ರದ್ದುಗೊಳಿಸಲಿಕ್ಕೆ ಎಲ್ಲ ಅವಕಾಶ ಇರ್ತದೆ. ಈಗ ಈ ಈ ಒಂದು ರಿಟ್ ಅರ್ಜಿ ಪುರಸ್ಕೃತ ಆದಲ್ಲಿ ಆರೋಪಿಗಳನ್ನು ಬಂಧನ ಮುಕ್ತ ಆಗುವ ಎಲ್ಲ ಸಾಧ್ಯತೆ ಇರ್ತದೆ. ಹಾಗೂ ಈ ಎಂಟನೇ ಆರೋಪಿ ಈ ಎಂಟನೇ ಆರೋಪಿಯ ಒಂದು ರಿಟ್ ಅರ್ಜಿ ಪುರಸ್ಕೃತ ಆದಲ್ಲಿ ಎಲ್ಲ ಆರೋಪಿಗಳಿಗೂ ಅದರ ಒಂದು ಫಲ ದೊರಕೋ ದೊರಕೋ ಸಾಧ್ಯತೆ ಇರ್ತದೆ ಅಷ್ಟೆ.
ಸರ್, ಇವತ್ತು ಈಗ ನೀವು ಅದೇ ದರ್ಶನ್ ಪರ ನೀವು ಲಾಸ್ಟ್ ಟೈಮ್ ವಾದಿಸಿದ್ರಿ, ಇವತ್ತು ಪ್ರವೀಣ್ ಜಿ ತಿಮ್ಮಯ್ಯ ಅವರು ವಾದಿಸಿರ್ತಕ್ಕಂಥದ್ದು.
ಹಾಂ, ಹೌದೌದು, ಕಳೆದ ಬ ಅಲ್ಲ ಈ ಅಲ್ಲ ನನಗಿರೋ ಮಾಹಿತಿ ಈಗ ಹಿರಿಯ ವಕೀಲರಾದ ಸಿ ವಿ ನಾಗೇಶ್ರವರು ಅವರು ಕೂಡ ಈಗ ಈ ಒಂದು ಪ್ರಕರಣದಲ್ಲಿ ನಮ್ಮೊಟ್ಟಿಗೆ ಕೆಲಸ ಮಾಡೋರಿದ್ದಾರೆ. ಅವ್ರ ಮಾರ್ಗದರ್ಶನದಲ್ಲೂ ಕೂಡ ಕೆಲಸ ಆಗ್ತದೆ.
ಸರ್, ಕಳೆದ ಕಳೆದ ಬಾರಿ ಐ ವಿಟ್ನೆಸ್ ಇತ್ತು ಅಂತ ಹೇಳಿದ್ರು ಎಸ್ ಪಿ ಪಿ ಅವರು.
ಹಾಂ, ಅಲ್ಲ, ಈ ಈಗ ಈಗ ಆ ಸುದ್ದಿ ಏನು ಬಂದಿಲ್ಲ, ಐ ವಿಟ್ನೆಸ್ ಸುದ್ದಿ ಏನು ಬಂದಿಲ್ಲ.
ಈ ಬಾರಿ ಅಂದ್ರೆ ಈ ತರ ಐ ವಿಟ್ನೆಸ್ ಏನಾದರೂ ಕರ್ಕೊಂಬರೋ ಪ್ರತಿ
ನನ್ನ ಸಹಪಾಠಿಗಳು ಹೇಳಿದ ಪ್ರಕಾರ ಯಾವುದೇ ಸುದ್ದಿ ಬಂದಿಲ್ಲ. ಹದಿನಾಲ್ಕು ದಿನಗಳ ಕಾಲ ನೋಡಿ, ಹದಿನಾಲ್ಕು ದಿನ ಅನ್ನೋದು ಅದು ಕಾನೂನಿನ ಅನ್ವಯ ಹದಿನಾಲ್ಕು ದಿನಗಳಿಗಿಂತ ಹೆಚ್ಚು ಯಾವ ಆರೋಪಿಗಳನ್ನ ಯಾವ ಆರೋಪಿಗಳನ್ನು ಕೂಡ ಜೇಸಿನ ಒಂದು ನ್ಯಾಯಾಂಗ ಬಂಧನವನ್ನ ವಿಸ್ತೃತಗೊಳಿಸಲಿಕ್ಕೆ ಸಾಧ್ಯ ಇಲ್ಲ.
ಸರ್, ನ್ಯೂಸ್ ಕ್ಲಿಕ್ ಮಾಲೀಕ ಪ್ರಬೀರ್ ಪುರ್ಕಾಯಸ್ಥ ಅವ್ರ ಎಕ್ಸಾಂಪಲ್ ಅನ್ನು ತಗೊಂತಾ
ಸರ್, ಇವಾಗ ಆರೋಪಿಗಳನ್ನ ಬೇಲ್ ಮೇಲೆ
ಹೌದು, ಹಾಂ,
ಇದ್ದೀರಿ. ಆದ್ರೆ ಈ ಕೇಸಲ್ಲಿ ಡಿಜಿಟಲ್ ಎವಿಡೆನ್ಸಸ್ಗಳಿದೆ.
ನೋಡಿ, ಒಂದು ನಿಮಿಷ, ರಿಟ್ ಅರ್ಜಿ ನಾನು ಹೇಳ್ತೀನಿ.
ಸೊ ಅದ್ರದ್ದು
ರಿಟ್ ಅರ್ಜಿ ಬಂದು ಈ ಕೇಸಿನ ಒಂದು ಫ್ಯಾಕ್ಟ್ಸ್ ಮೇಲಲ್ಲ, ರಿಟ್ ಅರ್ಜಿ ಬಂದು ತಾಂತ್ರಿಕ ದೋಷಗಳು, ಟೆಕ್ನಿಕ್ಯಾಲಿಟಿ, ಪ್ರೊಸೀಜರಲ್ ಲ್ಯಾಪ್ಸ್ ಏನಿದೆ ಈ ಈ ಪ್ರಕರಣದಲ್ಲಿ ನಮಗೆ ನಮ್ಮ ನಮ್ಮ ಅನಿಸಿಕೆ ಏನಂದರೆ ಭಾಳಷ್ಟು ಪ್ರೊಸೀಜರಲ್ ಲ್ಯಾಪ್ಸ್ ಇದೆ. ಅಂದರೆ ಈ ಬಂಧನದ ಸಂಬಂಧ ಆಗಿರ್ಬೋದು ಅಥವಾ ರಿಮ್ಯಾಂಡ್ ಆದೇಶವನ್ನು ಹೊರಡಿಸಿರುವಂಥದ್ದಾಗಿರ್ಬೋದು, ಇದು ರದ್ದುಗೊಳಿಸ್ಲಿಕ್ಕೆ ಎಲ್ಲ ಅವಕಾಶ ಇರ್ತದೆ. ನಾವು ಜಾಮೀನು ಅರ್ಜಿಯನ್ನು ಸಲ್ಲಿಸದೆ ಕೂಡ ಆರೋಪಿಗಳನ್ನು ಬಂಧನದಿಂದ ಮುಕ್ತಗೊಳಿಸಲು ಎಲ್ಲ ಒಂದು ಅವಕಾಶ ಇರ್ತದೆ.
ಸರ್, ವಿಚಾರಣಾಧೀನ ಕೈದಿಗಳನ್ನ ಬೇರೆ ಬೇರೆ ಜೈಲುಗಳಿಗೆ ಕಳಿಸ್ತಕ್ಕಂಥ ಒಂದು ಇದನ್ನ ಪಿ ಸಿ ಸಿ ಅವರು ಮಂಡಿಸಿದ್ರು ಅಂತಕ್ಕಂಥದ್ದು.
ಆರೋಪಿಗಳನ್ನ ಬೇರೆ ಬೇರೆ ಜೈಲಲ್ಲಿ ಇಡಬೇಕು ಅಂತ ಮನವಿ ಕೂಡ ಸಲ್ಲಿಕೆ ನೋಡಿ, ಅದ್ರ ನಾನು ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ನಾನು ಇದ್ದದ್ರಿಂದ ನನ್ನ ಸಹಪಾಠಿಗಳು ಹೇಳಿದ ಪ್ರಕಾರ ಒಂದು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ತುಮಕೂರು ಜೈಲಿನಲ್ಲಿ ಕೆಲವೊಂದಷ್ಟು ಆರೋಪಿಗಳನ್ನು ಅವರ ನೆಲೆಸುವಂತೆ ಒಂದು ಮನವಿಯನ್ನು ಕೊಟ್ಟಿದ್ದಾರೆ, ಅವ್ರನ್ನ ಇರಿಸುವಂತೆ. ಅದಕ್ಕೆ ಸೋಮವಾರ ನ್ಯಾಯಾಧೀಶರು ಆ ನಿಟ್ಟಿನಲ್ಲಿ ವಿಚಾರಣೆ ನಡೆಸೋರು ಇದ್ದಾರೆ ಅಂತ ಒಂದು ಮಾಹಿತಿ ಇದೆ.
ಅದ್ರ ಬಗ್ಗೆ ಇನ್ನೂ ಆದೇಶ ಬಂದಿಲ್ಲ. ಅದ್ರ ಬಗ್ಗೆ ಆರ್ಡರ್ ಶೀಟ್ ಸಿಕ್ಕಿದ ಮೇಲೆ ನಮ್ಗೆ ಗೊತ್ತಾಗುತ್ತೆ.
ಜಾಮೀನು ಅರ್ಜಿಯನ್ನ ಸತ್ರ ನ್ಯಾಯಾಲಯದಲ್ಲಿ ಸಲ್ಲಿಸತಕ್ಕದ್ದು. ಈಗ ಮೊದಲು ಅಂತಿಮ ರಿಮೈಂಡ್ ಅರ್ಜಿಯನ್ನು ಸ್ವೀಕರಿಸಿ ನಂತರ ಜಾಮೀನು ಅರ್ಜಿಯನ್ನು ನಾವು ಹಾಕೋರಿದ್ದೇವೆ.
ಸರ್, ಎ ಏಟ್
ಸರ್ಟಿಫೈಡ್ ಕಾಪಿ ಇನ್ನೂ ಸಿಕ್ಕಿಲ್ಲ.
ಈಗ ಈ ಈ ರಿಟ್ ಅರ್ಜಿ ಏನಿದೆ, ರಿಟ್ ಅರ್ಜಿ ಪುರಸ್ಕೃತಗೊಂಡಲ್ಲಿ ಆರೋಪಿಗಳು ಜೈಲಿನಿಂದ ಬಿಡುಗಡೆ ಆಗೋ ಎಲ್ಲ ಅವಕಾಶಗಳು ಇರ್ತವೆ.
ಆರೋಪಿನ ಎಷ್ಟು ದಿನ ಇರ್ತಾರೆ ಕಸ್ಟಡಿ? ಸರ್, ಎ ಏಟ್ ಆರೋಪಿನ ಎಷ್ಟು ದಿನ ಕಸ್ಟಡಿಗೆ?
ಅದು ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದ ಒಂದು ವಿವೇಚನೆಗೆ ಬಿಟ್ಟದ್ದು.
ಎ ಏಟ್ ಆರೋಪಿನ ಎಷ್ಟು ದಿನ ಕಸ್ಟಡಿಯಲ್ಲಿ?
ಎಲ್ಲ ಆರೋಪಿಗಳಿಗೂ ಹದಿನಾಲ್ಕು ದಿನಗಳ ಕಾಲ ಒಂದು ನ್ಯಾಯಾಂಗ ಬಂಧನಕ್ಕೆ ಅವರನ್ನು ಒಳಪಡಿಸಿರ್ತಾರೆ. ಅಷ್ಟೇ. ಹಾಂ.